ಕನಸಿನಾಗ ಬಂದಿಲ್ಲ. Congress ಬಹುತೇಕ ಲೀಡರ್ಸ್ ರಾಮ ಕನಸಿನಲ್ಲಿ ಬಂದು ಇದ್ರಲ್ಲಿ ರಾಜಕೀಯ ಮಾಡಬೇಡ ಅಂತ ಹೇಳಿದ್ರು. ಫಾರ್ ಎಕ್ಸಾಂಪಲ್ ಸಂತೋಷ್ ಲಾಡ್ ಅವ್ರಿಗೆ ರಾಜಕೀಯ ಮಾಡಬೇಡ ಅಂತ ಹೇಳ್ಬಿಟ್ರಂತ, ಹಿಂಗಾಗಿ ಅವ್ರು ಮಾಡ್ತಾ ಇಲ್ಲ. ನಿಮ್ಗೆ ಏನ್ ಕನಸಿನಾಗ ಬಂದಿದ್ರು ರಾಮ?
ಅಲ್ಲ, ಈಗ ಅವ್ರಿಗೆ ರಾಮ್ ಕನಸ್ನಾಗ ಬಂದಿದ್ದ ಅನ್ನೋದು ಬಹಳ ಅದ್ಭುತವಾದಂತ ಸಂಗತಿ. ಅವ್ರಿಗೆ ಬಂದು ನಿಮ್ಗೆ ಸದ್ಬುದ್ಧಿ ಬರ್ಲಿ ಅಂತ ಹೇಳಿರ್ಬೇಕು ಮೋಸ್ಟ್ಲಿ ರಾಮ ಅವ್ರಿಗೆ. ಯಾಕಂದ್ರ ಅಲ್ಪ ಇಡೀ ಜಗತ್ನ್ಯಾಗ ನನ್ಗೆ ನನ್ನ ಪ್ರತಿಷ್ಠಾಪನೆಗೆ ಇಷ್ಟೆಲ್ಲ ಸಂತೋಷ ಪಡ್ತಾ ಇದ್ದಾರ, ನೀವ್ಯಾಕೆ ಹಿಂಗ ಹುಚ್ಚುಚಾರ ಮಾಡ್ತಾ ಇದ್ದೀರಿ ಅಂತೇಳಿ ರಾಮ್ ಕೇಳಿರ್ಬೇಕು. ಅದನ್ನ ಹೆಂಗ್ ಹೇಳ್ತಾರ, ರಾಮಗೂ ಮೋಸ ಮಾಡುವವರು ಇವರು. ಆದ್ದರಿಂದ ಅವ್ರಿಗೆ ದೇವರು ಶ್ರೀರಾಮಚಂದ್ರನೇ ಸದ್ಬುದ್ಧಿ ಕೊಡ್ಲಿ ಅಂತ ನಾನು ಹಾರೈಸ್ತೇನೆ.
ಕನಸಿನಾಗ ಬಂದಿಲ್ಲ. Congress ಬಹುತೇಕ ಲೀಡರ್ಸ್ ರಾಮ ಕನಸಿನಲ್ಲಿ ಬಂದು ಇದ್ರಲ್ಲಿ ರಾಜಕೀಯ ಮಾಡಬೇಡ ಅಂತ ಹೇಳಿದ್ರು. ಫಾರ್ ಎಕ್ಸಾಂಪಲ್ ಸಂತೋಷ್ ಲಾಡ್ ಅವ್ರಿಗೆ ರಾಜಕೀಯ ಮಾಡಬೇಡ ಅಂತ ಹೇಳ್ಬಿಟ್ರಂತ, ಹಿಂಗಾಗಿ ಅವ್ರು ಮಾಡ್ತಾ ಇಲ್ಲ. ನಿಮ್ಗೆ ಏನ್ ಕನಸಿನಾಗ ಬಂದಿದ್ರು ರಾಮ?
ಅಲ್ಲ, ಈಗ ಅವ್ರಿಗೆ ರಾಮ್ ಕನಸ್ನಾಗ ಬಂದಿದ್ದ ಅನ್ನೋದು ಬಹಳ ಅದ್ಭುತವಾದಂತ ಸಂಗತಿ. ಅವ್ರಿಗೆ ಬಂದು ನಿಮ್ಗೆ ಸದ್ಬುದ್ಧಿ ಬರ್ಲಿ ಅಂತ ಹೇಳಿರ್ಬೇಕು ಮೋಸ್ಟ್ಲಿ ರಾಮ ಅವ್ರಿಗೆ. ಯಾಕಂದ್ರ ಅಲ್ಪ ಇಡೀ ಜಗತ್ನ್ಯಾಗ ನನ್ಗೆ ನನ್ನ ಪ್ರತಿಷ್ಠಾಪನೆಗೆ ಇಷ್ಟೆಲ್ಲ ಸಂತೋಷ ಪಡ್ತಾ ಇದ್ದಾರ, ನೀವ್ಯಾಕೆ ಹಿಂಗ ಹುಚ್ಚುಚಾರ ಮಾಡ್ತಾ ಇದ್ದೀರಿ ಅಂತೇಳಿ ರಾಮ್ ಕೇಳಿರ್ಬೇಕು. ಅದನ್ನ ಹೆಂಗ್ ಹೇಳ್ತಾರ, ರಾಮಗೂ ಮೋಸ ಮಾಡುವವರು ಇವರು. ಆದ್ದರಿಂದ ಅವ್ರಿಗೆ ದೇವರು ಶ್ರೀರಾಮಚಂದ್ರನೇ ಸದ್ಬುದ್ಧಿ ಕೊಡ್ಲಿ ಅಂತ ನಾನು ಹಾರೈಸ್ತೇನೆ.